ವರ್ಷಗಳಿಂದ ಬುದ್ಧನ ಕಾಲದಿಂದ ಹಿಡಿದು ಇವತ್ತಿನವರೆಗೆ ನಡೀತಲೇ ಇದೆ. ಬಸವಣ್ಣನ ಕಾಲದಲ್ಲಿ ಇವತ್ತಿನವರೆಗೆ ಇವನಾರವ ಇವನಾರವ ಅಂತ ಹೇಳ್ತೇವೆ ಹೊರತು ಅಂತ ಬಸವಣ್ಣವ್ರು ಹೇಳಿದ್ರು. ಅಂತ ಅನ್ಬೇಡಯ್ಯ, ಇವ ನಮ್ಮವ ಇವ ನಮ್ಮವ ಅಂತ ಹೇಳು ಅಂತ ಹೇಳಿದ್ರು. ಆದರೆ ಇದು ಹೇಳ್ತಲೇ ಇದ್ದೀವಿ, ಆದರೆ ಸಮಾಜ ಮಾತ್ರ ಸುಧಾರಣೆ ಆಗಲಿಲ್ಲ. ಇವನಾರವ ಇವನಾರವ ಅಂತ ಹೇಳೋದು, ನಮ್ಮವ ಅಂತ ಹೇಳೋದೇ ಇಲ್ಲ. ಇವನಾರವ ಇವನಾರವ ಅಂತ ಹೇಳಿ ಆಮೇಲೆ ನಮ್ಮವ ನಮ್ಮವ ಅಂತ ಎಲ್ಲ ವಚನ ಎಲ್ಲ ಹೇಳ್ಬಿಟ್ಟು ಆಮೇಲೆ ನೀ ಯಾವ ಜಾತಿಯವನು ಅಂತ ಕೇಳೋದು, ನೀ ಯಾವ ಜಾತಿ ಸೇರಿದ್ದೀನಿ ಅಂತ ಕೇಳೋದು. ಸೊ ಈ ಜಾತಿ ವ್ಯವಸ್ಥೆ ಇರೋವರಿಗೆ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಈ ಬದಲಾವಣೆಯನ್ನು ತರಲಿಕ್ಕೋಸ್ಕರನೇ ನಾವೆಲ್ಲ ಶ್ರಮಿಸಬೇಕು, ಪ್ರಯತ್ನ ಮಾಡಬೇಕು. ಇಂಥ ಸಮಾಜದಲ್ಲಿ ನಾವೆಲ್ಲ ಸೇವೆ ಮಾಡ್ತಕ್ಕಂಥ, ಜನರ ಸೇವೆ ಮಾಡ್ತಕ್ಕಂಥ ಕೆಲಸದಲ್ಲಿದ್ದೀವಲ್ಲ, ಇದನ್ನು ಮಾಡ್ತಕ್ಕಂಥದ್ದು ಆಯಿತು. ಈಗ I A ಎಸ್ನವರು ಕೆ ಎ ಎಸ್ನವರು ಅಂತ ಇದ್ದಾರಲ್ಲ, ಅವರು ವ್ಯತ್ಯಾಸಗಳಷ್ಟೇ. ಅವರು ಆಲ್ ಇಂಡಿಯಾ ಸರ್ ಸರ್ವೀಸ್ನವರು, ನೀವು ಕರ್ನಾಟಕ ಸರ್ವೀಸ್ನವರು. ಬಟ್ ಮೂಲತಃ ಭಾರತೀಯರು ಅಲ್ವಾ? ಭಾರತೀಯರಿಗೋಸ್ಕರ ಇರ್ತಕ್ಕಂಥವ್ರು ನಾವು, ಭಾರತೀಯ ಸಮಾಜಕ್ಕೋಸ್ಕರ ಇರ್ತಕ್ಕಂಥವ್ರು. ಅದನ್ನು ಮಾಡಬೇಕು. ಒಂದೇ ಕೆಲಸ ಒಂದೇ ಅಲ್ವಾ? I A ಎಸ್ನವ್ರಿಗೆ, I C ಎಸ್ನವರು, ಬ್ರಿಟಿಷ್ನವ್ರ ಕಾಲದಲ್ಲಿ I C ಅಂತ I C S ಅಂತ ಇತ್ತು, ಇಂಡಿಯನ್ ಸಿವಿಲ್ ಸರ್ವೀಸ್ ಅಂತ. ಅದನ್ನೇ I A S ಮಾಡಿದ್ರು. ಅದನ್ನು ಆಲ್ ಇಂಡಿಯಾ ಸರ್ವೀಸ್ ಅಂತ ಹೇಳ್ತಾರೆ, ಇದನ್ನು ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವೀಸ್ ಅಂತ ಹೇಳ್ತಾರೆ, ಕೆ ಎ ಎಸ್. ಬಟ್ ಉದ್ದೇಶ ಒಂದೇನೆ, ಇಬ್ಬರದು ಒಂದೇ ಕೆಲಸ, ಬೇರೆ ಬೇರೆ ಇರ್ಬೋದು. ಬಟ್ ಮೂಲತಃ ವೆರ್ ಆಲ್ ಇಂಡಿಯನ್ಸ್. ಇಂಡಿಯನ್ಸ್ ಬದಲಾವಣೆ ಮಾಡೋಕ್ಕೋಸ್ಕರ, ಇಂಡಿಯನ್ ಸಮಾಜ ಬದಲಾವಣೆ ಮಾಡೋಕ್ಕೋಸ್ಕರ ಇರ್ತಕ್ಕಂಥದ್ದು. ಮತ್ತು ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಹೇಳೋದು, ಜಾತ್ಯತೀತ ಸಮಾಜ ನಿರ್ಮಾಣ ಆಗಬೇಕು ಅಂತ. ಜಾತಿ ಇರಬಾರ್ದು, ಜಾತ್ಯತೀತ ಸಮಾಜ ನಿರ್ಮಾಣ ಆಗಬೇಕು. ಅವನು ಯಾವ ಜಾತಿಯವನಾರ ಆಗಿರಲಿ, ಬಡವ ಯಾವ ಜಾತಿಯವನಾರ ಆಗಿರಲಿ, ಅವನು ಮೇಲಕ್ಕೆ ಬರಬೇಕಲ್ಲ, ಮುಖ್ಯವಾಹಿನಿಗೆ ಬರಬೇಕಲ್ಲ. ಅದಕ್ಕೋಸ್ಕರ ನಾವೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಅದಕ್ಕೆ ನಾನು ಮೊನ್ನೆ ಹೇಳಿದೆ, ಆತ್ಮಸಾಕ್ಷಿ ಅಂತ ಒಂದಿದೆ. ಯಾರು ಏನು ಹೇಳ್ತಾರೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಮಾಡಲಿಕ್ಕೆ ನಾವು ಕಾನೂನುಗಳು ಮಾಡ್ಕೊಂಡಿದ್ದೀವಿ. ಅದರ ಪ್ರಕಾರ ಶಿಕ್ಷೆ ಮಾಡ್ತಕ್ಕಂಥದ್ದು ಒಂದು ಭಾಗ. ಇನ್ನೊಂದೇನಪ್ಪ ಅಂತಂದರೆ, ನಾನು ಇಂಥ ಸಮಾಜದಲ್ಲಿ ಹುಟ್ಟಿದ್ದೇನೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾಷಣ ಮಾಡೋರಲ್ಲ, ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೇನೆ. ಈ ವೈರುಧ್ಯತೆ ಇರಬೇಕಾ ಬೇಡವಾ? That should be ಅವರ ಮೋಟೋ. ಆ ವೈರುಧ್ಯತೆ ತೆಗೆದಾಕಬೇಕು ಅನ್ನೋದಾದರೆ ಸಮಾಜದಲ್ಲಿ ಬದಲಾವಣೆ ಆಗಬೇಕು, ಎಲ್ಲರೂ ಮುಖ್ಯವಾಹಿನಿಗೆ ಬರಬೇಕು, ಸಮ ಸಮಾಜ ನಿರ್ಮಾಣ ಆಗಬೇಕು, ಜಾತಿ ಹೋಗ್ಬೇಕು, ವರ್ಗ ಹೋಗ್ಬೇಕು. ಅದನ್ನು ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು. ಅದನ್ನು ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡಿದ್ರೆ ಸಾಕು. ಇನ್ನು ಉಳಿದವೆಲ್ಲನೂ ಕೂಡ
ಏನೋ ಡಿಮ್ಯಾಂಡ್ಸ್ ಇದೆ ಸರ್, ಡಿಮ್ಯಾಂಡ್ಸ್ ಇದೆ.
ಇವು ನಿಮ್ಮ ಡಿಮ್ಯಾಂಡ್ಸ್ಗಳನ್ನೆಲ್ಲ, ನಿಮ್ಮ ಡಿಮ್ಯಾಂಡ್ಸ್ಗಳು ನ್ಯಾಯಯುತವಾಗಿರ್ತಕ್ಕಂಥ ಎಲ್ಲ ಡಿಮ್ಯಾಂಡ್ಸ್ಗಳನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ ನಾವು. ನಾನು ನ್ಯಾಯಯುತವಾಗಿದೆ ಅಂತ ಪದ ಯಾಕೆ ಬಳಸ್ತಾ ಇದ್ದೀನಿ ಅಂದರೆ, ನೀವು ನ್ಯಾಯಯುತವಾಗಿಯೇ ಡಿಮ್ಯಾಂಡ್ಸ್ಗಳು ಇಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ ನಾನು.
ಕೇಳಬೇಕು. Yes sir. Sir, ಜ್ಯೇಷ್ಠ ಪಟ್ಟಿ ರೆಡಿ ಆಗಿದೆ, ಹತ್ತು ದಿವಸದಲ್ಲಿ ಹೊರಡಿಸ್ತಾರೆ ಅಂತ ರೆವೆನ್ಯೂ ಸೆಕ್ರೆಟರಿ ಹೇಳಿದ್ದಾರೆ.
ಹ್ಞೂ ಈಗ ರಿವಿ ಇದು ತಹಸೀಲ್ದಾರ್ಗಳು ಸೀನಿಯಾರಿಟಿ ಪಟ್ಟಿ ಇದೆಯಲ್ಲ, ಅದು ಕಂದಾಯ ಇಲಾಖೆಯಲ್ಲಿ ಇದೆ.
ಸೀನಿಯಾರಿಟಿ
ಕಂದಾಯ ಇಲಾಖೆ ಸೆಕ್ರೆಟರಿಗೆ ಚೀಫ್ ಸೆಕ್ರೆಟರಿ ಮಾತಾಡಿದ್ದಾರೆ. ಇನ್ನು ಹತ್ತು ದಿನಗಳಲ್ಲಿ ಅದನ್ನು ಸೀನಿಯಾರಿಟಿ ಪಟ್ಟಿನ ಹೊರಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಆಮೇಲೆ ಕೆ ಎಸ್ ಅಧಿಕಾರಿಗಳ ವೃಂದ ಬಲ ಹೆಚ್ಚು ಮಾಡಬೇಕು ಅಂತ ಹೇಳಿದ್ದಾರೆ. ಅದನ್ನು ಚೀಫ್ ಸೆಕ್ರೆಟ್ರಿ ಅದನ್ನು ಅಧ್ಯಯನ ಮಾಡಿ ಹೆಚ್ಚು ಮಾಡಬೇಕು ಅಂತಂದರೆ ಮಾಡೋಣ.
ವರ್ಕ್ ಸ್ಟಡಿ ಮಾಡ್ತೀವಿ ಸರ್.
ಅದೇನು ಕೆ ಎಸ್ ಅಧಿಕಾರಿಗಳು ಹೆಚ್ಚು ಮಾಡಬೇಕು. ಈಗಾಗಲೇ ಐ ಎಷ್ಟು ಐನೂರ ತೊಂಬತ್ತಾ ಐನೂರ ತೊಂಬತ್ತಿದ್ದೀರಿ.
ಐನೂರ ತೊಂಬತ್ತು.
ಇನ್ನೂ ಜಾಸ್ತಿ ಬೇಕು ಅಂತಂದರೆ ಮಾಡೋಣ. ಈಗ ನಂಬರು is not A ಮುಖ್ಯ ಮುಖ್ಯ ಅಲ್ಲ, ಔಟ್ಕಮ್ ಎಷ್ಟು ಮಟ್ಟಿಗೆ ಗುಣಾತ್ಮಕವಾದಂಥ ನಿಮ್ಮ ಸರ್ವೀಸು ಆಗ್ತದೆ ಅಂತಕ್ಕಂಥದ್ದು ಭಾಳ ಮುಖ್ಯ.
ಎಸ್, ಔಟ್ಕಮ್ ಆಗಬೇಕು.
ಆಮೇಲೆ I F I A S, I F S, I P S ಇವರು ವೃಂದ ಬಲ ಹೆಚ್ಚು ಮಾಡಬೇಕು ಅಂತ ಇದೆ.
ಪ್ರಮೋಷನ್ ಪ್ರಮೋಷನ್ಗೆ ಸರ್.
ಹಾಂ, ಪ್ರಮೋಷನ್ನು.
ಅದು ಆಲ್ರೆಡಿ ಡಿ ಒ ಪಿ ಟಿಗೆ ಹೋಗಿದೆ ಸರ್.
ಹಾಂ,
ತಾವು ತಮ್ಮ ಆದೇಶದ ಮೇಲೆ ಪ್ರಸ್ತಾವನೆ ಹೋಗಿದೆ.
ಆಮೇಲೆ ಜೆಡ್ ಪಿ ಸಿ ಒಸ್ ಅವ್ರಿಗೆ ಕೆ ಎಸ್ ಹುದ್ದೆ ಕೊಡಬೇಕು ಅಂತ, senior K S ಹುದ್ದೆ ಕೊಡಬೇಕು ಅಂತ ಇದೆ.
Yes, senior K S ಸ್ವಲ್ಪ ಟೈಮ್ ಸ್ಕೇಲು.
ತಮ್ಮಿಂದ ನೋಟ್ ಹೋಗಿದೆ ಸರ್ ಆಲ್ರೆಡಿ.
ಹಾಂ, ಆಮೇಲೆ ತಹಸೀಲ್ದಾರ್
ಹಾಂ ಸರ್, ಪ್ರೊಸೆಸ್ ಮಾಡಿ. ಅದೇ ಈಗಾಗಲೇ ಹೇಳಿದ್ದೀವಿ ಸರ್, ತಹಶೀಲ್ದಾರ್.
ಹಾಂ, ಅದು ಹೇಳಿದೆ.
ಜ್ಯೇಷ್ಠ ಹ್ಞೂ
ಸೊ ಇವೆಲ್ಲ ಮಾಡಲಿಕ್ಕೆ ಆಗದೇ ಇರತಕ್ಕಂಥ ಡಿಮ್ಯಾಂಡ್ಗಳಲ್ಲ, ಮಾಡ್ತೀವಿ. ಬಟ್ ಒಂದು ಕಡೆ ಡಿಮ್ಯಾಂಡ್ಸು, ಇನ್ನೊಂದು ಕಡೆ society, what society expects from us,
expects correct.
what society is demanding, ಅದು ಇಂಪಾರ್ಟೆಂಟ್ ಅಲ್ವಾ?
Common man.
ಹಾಂ, ಹೌದಲ್ವೇನ್ರಿ? ಹಾಂ, ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾಷಣ ಅದು ಓದಿ ನೀವೆಲ್ಲ ಓದಿದ್ರಿ. ಎಷ್ಟು ಜನ ಓದಿದಿರಿ? I don't know ಎಷ್ಟು ಜನ ಓದಿದ್ದೀರೋ ಗೊತ್ತಿಲ್ಲ ನನಗೆ.
ಯಾರು ಕೈಯೇ ಎತ್ತಲಿ, ಯಾರು ಕೈ ಎತ್ತಲಿ.
ಹಾಂ, ಓದಿದ್ದೀರೇನಪ್ಪ? ನೀವು ಓದಿದ್ಯಾ? ಹಾಂ, ನೀವು ಎಷ್ಟು ಜನ ಓದಿದಿರಿ ಗೊತ್ತಿಲ್ಲ ನನಗೆ. ನೀವು ಈಗ ಪರೀಕ್ಷೆ ಮಾಡೋಕ್ಕೆ ಹೋಗಲ್ಲ ನಾನು, ಓದ್ಕೊಳ್ಳಿ ಅಷ್ಟೇ. ಓದ್ಕೊಂಡು ಈಗ ಈ ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧ ಕಟ್ಸಿದ್ರಲ್ಲ, ಆಗ ಬರೆಸಿದ್ರು, ಜನರ ಕೆಲಸ ದೇವರ ಕೆಲಸ ಅಂತ ಅಲ್ವಾ? ಸೊ ಅದಕ್ಕೆ ನಾವೆಲ್ಲ ಇರೋದು, ರಾಜಕಾರಣಿಗಳು ಇರೋದು, ಅಧಿಕಾರಿಗಳಿರೋದು. Whether they are I A S officer or K A S officer, any other cadre, ಯಾರಿದ್ದರೂ ಕೂಡ ಅದನ್ನೇ ಮಾಡಬೇಕಾಗುತ್ತೆ. ನಮಗೆ ಜನಗಳನ್ನ ಆಯ್ಕೆ ಮಾಡಿ ನಮ್ಮ ಕೆಲಸ ಮಾಡಿ ಅಂತ ಕಳಿಸಿದ್ದಾರೆ, ನಿಮಗೆ ಅವ್ರ ಕೆಲಸ ಮಾಡಿ ಅಂತ ಹೇಳಿದ್ದಾರೆ ಅಲ್ವಾ? ಹ್ಞೂ You are representatives of the people, you are servants of the people. That is the difference. So ಅದು ಮಾಡೋಣ. ನಾನು ಹೆಚ್ಚು ಭಾಷಣ ಮಾಡೋಕ್ಕೆ ಹೋಗಲ್ಲ. ನಿಮಗೆಲ್ಲ ವಿದ್ಯಾವಂತರಿರೋದ್ರಿಂದ ನೀವೆಲ್ಲ ಅರ್ಥ ಮಾಡ್ಕೊಳ್ತೀರಿ, ಸಂವಿಧಾನ ಅರ್ಥ ಮಾಡ್ಕೊಳ್ತೀರಿ ಅಂತಕ್ಕಂಥ ಭಾವನೆಯಿಂದ ನಾನು ಇವತ್ತು ನಿಮ್ಮ ಹೊಸ ವರ್ಷ
ಶುಭಾಶಯ.
ಹೊಸ ವರ್ಷ ದಿನಚರಿ ಮತ್ತು ಕ್ಯಾಲೆಂಡರ್ ಪ್ರತಿ ವರ್ಷವೂ ಬಿಡುಗಡೆ ಮಾಡ್ತೀರಿ. ಈ ವರ್ಷವೂ ಬಿಡುಗಡೆ ಮಾಡಿ ಬಿಡುಗಡೆ ಮಾಡ್ತಾ ಇದ್ದೀರಿ. ಅದನ್ನು ಅತ್ಯಂತ ಸಂತೋಷದಿಂದ ನಿಮ್ಮ ದಿನಚರಿ ಮತ್ತು ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ನಿಮ್ಮ ಸಮಸ್ಯೆಗಳು, ಡಿಮ್ಯಾಂಡ್ಸ್ಗಳು ಮತ್ತು ನಾನು ಹೇಳಿದಂಥ ಮಾತುಗಳು, ನಿಮ್ಮ ಜವಾಬ್ದಾರಿಗಳು, ಅದನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಬೇಕು. ಮತ್ತು ಸರ್ಕಾರ ಮಾಡಿದಂಥ ಕಾರ್ಯಕ್ರಮಗಳನ್ನು ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ. ಅದಕ್ಕೆ ಈ ಮಧ್ಯವರ್ತಿಗಳು ಇರಬಾರ್ದು ಅಂತಲೇ ಈ ಪಂಚಾಯತ್ ಯೋಜನೆಗಳಲ್ಲಿ ಮಧ್ಯವರ್ತಿಗಳು ಇಲ್ಲದೇ ಇರೋದಂಗೆ ಮಾಡಿದ್ದೀವಿ. ನೇರವಾಗಿ ಅವ್ರಿಗೆ ಸವಲತ್ತನ್ನು ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ವಿ. ನಿಮಗೂ ಕಷ್ಟ ತೊಂದರೆ ಇಲ್ಲ, ನಮಗೂ ತೊಂದರೆ ಇಲ್ಲ. ಮಧ್ಯವರ್ತಿಗಳಿದ್ಬಿಟ್ರೆ ನಿಮಗೂ ತಾಪತ್ರಯ, ನಮಗೂ ತಾಪತ್ರಯ ಅಲ್ವಾ? ಹಾಂ.
ಕರೆಕ್ಟ್.
ಸೊ ಸಮಾಜ ಸುಧಾರಣೆಗೆ, ಸಮಾಜದ ಬದಲಾವಣೆಗೆ ನಾವು ನೀವೆಲ್ಲ ಸೇರಿ ಕೆಲಸ ಮಾಡೋಣ. ನಿಮಗೆಲ್ಲರಿಗೂ ಇದು ಮೂರನೇ ದಿನ, ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಕಾಲಿಟ್ಟಿದ್ದೀವಿ. ಹೊಸ ವರ್ಷ ನಿಮಗೆಲ್ಲ ಶುಭ ತರಲಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.